ಇದಕ್ಕೆ ನಿನ್ನ ಅಭಿಮತವೇನು?
ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ಹಾ ಅರ್ಜುನ ಮೇರೆಗೆ ತೀರದ ಹೊರತು ಈ ರಾಧಯ್ಯನಿಗೆ ಭೃಷ್ಟವನ್ನು ರುಚಿಸುವುದಿಲ್ಲ.
ಕರ್ಣ, ನೀನು ಸಹ ಅವರಂತೆ ಮಾತನಾಡುವ್ಯಾ?
ಕೃಷ್ಣ,
ಅರ್ಜುನನ
ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ
ಭಲೆ ಭಲೆ ಕರ್ಣ.
ದೂತನಾದ ಏಕೆ ದಾತನ್ಯಾರೋ? ಹಿತವ ಮರತಡ ನಡತೆ ಫಲಿಸುವುದೇ, ಮುನ್ನ ಬರುವುದು ವೀರ ಸಮರ ಸಮರ. ಕೃಷ್ಣ, ಸಲ್ಲದು ನಿನಗೆ ಹೊಲ್ಲಬನೇ, ಎಲ್ಲ ವಿಷಯವ ಬಲ್ಲವನೇನೆ. ಸಲ್ಲದು ನಿನಗೆ ಹೊಲ್ಲಬನೇ ಬಾಮ ಹೊಲ್ಲಬನೇ. ಪಾಂಡುತನಯರ ಹಿತವನ ಬಯಸಿ,
ಹೌದು ಕರ್ಣ, ಹೌದು.
ಪಾಂಡುತನಯರ ಹಿತವನ ಬಯಸಿ ಸಂಧಿಯ ನಾಟಕವ ಆಡಲೆಂದು ಬಂದೆ ನೀನು. ಸಂಧಿಯ ನಾಟಕವ ಆಡಲೆಂದು ಬಂದೆ ನೀನು. ಸಲ್ಲದು ನಿನಗೆ ಹೊಲ್ಲಬನೇ, ಎಲ್ಲ ವಿಷಯವ ಬಲ್ಲವ ನೀನೇ. ಸಲ್ಲದು ನಿನಗೆ ಹೊಲ್ಲಬನೇ ಬಾಮ ಹೊಲ್ಲಬನೇ. ಹಠವಂತರು ನಾವು ದಿಟವಿದು ತಿಳಿನಿ, ಹಠವಂತರು ನಾವು ಕೃಷ್ಣ ಕೃಷ್ಣ ಕೃಷ್ಣ.
ಬಲೆ ಬಲೆ ಕರ್ಣ,
ಹಠವಂತರು ನಾವು ದಿಟವಿದು ತಿಳಿನೆ, ಹಠವಂತರು ನಾವು ದಿಟವಿದು ತಿಳಿನಿ. ದುರದಳು ಪಾರ್ಥನ ಶಿರ ಕಡಿದಿಡುವೆ, ದುರದಳು ಪಾರ್ಥನ ಶಿರ ಕಡಿದಿಡುವೆ. ಸಲ್ಲದು ನಿನಗೆ ನಿನಗೆ ವಲ್ಲಭನೇ, ಎಲ್ಲ ವಿಷಯವ ಬಲ್ಲವ ನೀನೇ, ಸಲ್ಲದು ನಿನಗೆ ವಲ್ಲಭನೇ, ಬಾಮ ವಲ್ಲಭನೇ.
ಕರ್ಣ, ನೀನು ಸಹ ಅವರಂತೆ ಮಾತನಾಡುವ. ಅರ್ಜುನನ ಮೇಲಿನ ವೈಯಕ್ತಿಕ ವೈರಕ್ಕೆ ಕ್ಷತ್ರಿಯರ ಸಮೂಹವನ್ನೇ ಬಲಿ ಕೊಡಲು ಇಚ್ಛಿಸಿದ. ಇದು ನಿನ್ನ ಧರ್ಮವೇನಯ?
ಕೃಷ್ಣ, ನಿನ್ನ ಪ್ರಾಣಮಿತ್ರನಾದ ಅರ್ಜುನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಈ ಅರ್ಧ ರಾಜ್ಯಲು ಬೇಡಲು ಬಂದಿರಲ್ಲವೇ?
ಕರ್ಕೊಂಬರಾಗ ಅವ್ರನ್ನ.
ಆ ನಿನ್ನ ಧರ್ಮಕ್ಕಿಂತ ನನ್ನ ದುರ್ಯೋಧನ ಧರ್ಮವೇ ಎಷ್ಟೋ ಮೇಲು. ಈ ನಿನ್ನ ಕೃತ್ರಿಮ ಸಂಧಾನಕ್ಕೆ ನಾವು ಒಪ್ಪುವುದಿಲ್ಲ, ಒಪ್ಪಲಾರೆವು.
ಭಲೆ ಭಲೆ ಕರ್ಣ.
ಭಲೆ ಭಲೆ ಅಂಗಾಧಿಪತಿ, ನಿನ್ನೀ ದರ್ಪಿತ ವಾಕ್ಯಗಳಿಂದ ಯಾದವಾಗ್ನಿಯ ಕಂಠವು ಬಿಗಿದಂತಾಯಿತು.
ಬಿಗಿದಂತಾಯಿತು.
ಓಹೋ, ಮೇರೆ ಮೀರಿತು. ಮದೋನ್ಮತ್ತರಾದ ಇವರೊಡನೆ ಮಾತನಾಡುವುದೇ ಉಚಿತ. ಆದರೂ ಒಂದು ಮಾತನ್ನು ಹೇಳುವನು ಕೇಳು ಸುಯೋಧನ.
ಏನದು ಕೃಷ್ಣ?
ಭಾರತ ಭೂಮಿ ಜೈ ಶ್ರೀ ದುರಾಜ ಸಮಾನ ಶೌರ್ಯ ಸಾಹಸ ವಿರಾಜಿಸುವ ಸಹೋದರ ನಿರಾಕರಿಸದಿರೈ ಭಾರತ ಭೂಮೀಶ. ಕರೆಸಿಗನಿ ಅನುಜಾತರ, ಕರೆಸಿಗನಿ ಅನುಜಾತರ ದರೆಯ ನಿತ್ತು ಜಾತಿ ಪಡೆ ಸುಖಿಯಾಗುವೀರ. ದರೆಯ ನಿತ್ತು ಖ್ಯಾತಿ ಪಡೆ ಸುಖಿಯಾಗುವೀರ. ವೈರವನೇ ನೀಗಿ ನಿಂ ಸೈರಣೆಯಂ ತಾಳೈ, ವೈರವನೇ ನೀಗಿ ನಿಂ ಸೈರಣೆಯಂ ತಾಳೈ. ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಭರಿತ ವರಗುಣಯುತ ನಿಂತೆ. ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಭರಿತ ವರಗುಣಯುತ ನಿಂತೆ. ಪೊರೆ ಈ ತರೆಯ ಭಾರತ ಭೂಮಿ ಜೈ ಶ್ರೀ ರಾಜ ಸಮಾನ ಶೌರ್ಯ ಸಾಹಸ ವಿರಾಜಿಸುವ ಸಹೋದರ ನಿರಾಕರಿಸದಿರೈ ಭಾರತ ಭೂಮೀಶ. ದುರ್ಯೋಧನ, ಈ ನಿನ್ನ ಗುರು ಹಿರಿಯರು, ಬಂಧುಗಳು, ಸಹೋದರರನ್ನು.